ನಮ್ಮ ಚಿಕ್ಕಬಳ್ಳಾಪುರ ಶಾಸಕರು ಪ್ರದೀಪ್ ಈಶ್ವರ್ ಅವರು ನಮ್ಮ ಡಾಕ್ಟರ್ನ ಅಯೋಗ್ಯರು ಅಂತ ಹೇಳ್ತಾರೆ ಮಾಜಿ ಮಂತ್ರಿಗಳನ್ನ. ಮಾಜಿ ಮಂತ್ರಿಗಳು ಅವ್ರ ಅಧಿಕಾರದಲ್ಲಿದ್ದಾಗ ಯೋಗ್ಯರು, ಅವ್ರ ಮನೆ ಕಾವಲು ಕಾಯ್ತಾ ಇದ್ದ ಯಾರು? ನಮ್ಮ ಮಾಜಿ ಶಾಸಕರು ಇವಾಗಿರುವಂತ ನಮ್ಮ ಪ್ರದೀಪ್ ಈಶ್ವರ್. ಅವಾಗ ಅನುಕೂಲ ಪಡ್ಕೊಳಕ್ಕೆ ಅವ್ರು ಯೋಗ್ಯರಾಗಿದ್ರು, ಅವ್ರ ಮನೆ ಕಾವಲು ಕಾಯ್ತಾ ಇದ್ರು, ಗೇಟ್ ಕಾಯ್ತಾ ಇದ್ರು. ಪೆರೇಸಂದ್ರದಲ್ಲಿ ಕಾರ್ಯಕ್ರಮ ಮಾಡಿಸಿದಾಗ ಪೆರೇಸಂದ್ರದಲ್ಲಿ ಆವತ್ತು ಇಂಥ ಉತ್ತಮವಾದ ಆರೋಗ್ಯ ಮಂತ್ರಿನೇ ಇಲ್ಲ ಅಂದಾಗ ಅವರು ಯೋಗ್ಯರಾಗಿದ್ರು. ಪ್ರತಿಯೊಂದು ವೇದಿಕೆ ಹಂಚ್ಕೊಂಡೋವಾಗ ಅವ್ರ ಅಧಿಕಾರದಲ್ಲಿದ್ದಾಗ ಪ್ರದೀಪ್ ಈಶ್ವರ್ ಅವರು ಮಂತ್ರಿಗಳನ್ನ ಯೋಗ್ಯರು ಮಾಡಿದ್ರು. ಅಧಿಕಾರ ಹೋದ್ಮೇಲೆ ಅಯೋಗ್ಯರು ಅಂತಾರೆ ಇವರು. ನೀವು ಬರೀ ರಾಜಕಾರಣ ಮಾಡಕ್ ಮಾತ್ರ ಬಂದಿದ್ಯಾ ಇಲ್ಲಿ? ಜನ ಹಿಂದೆ ಏನ್ ಮಾಡಿದ್ರಿ ಅಂತ ನೀನ್ ಮರ್ತೋಗಿದ್ಯಾ? ನಿನ್ ಕೈಲಿ ಸಂಘಟನೆ ಮಾಡಕ್ ಆಗಿಲ್ಲ. ಯಾಕಂದ್ರೆ ನೀನ್ ಲಾಟ್ರಿಯಲ್ಲಿ ಗೆದ್ದು ಬಂದಿರೋದು ನೀನು. ರಾಜಕಾರಣ ಬಂದಿರೋದೇ ನೀನ್ ಲಾಟ್ರಿಯಲ್ಲಿ ಗೆದ್ದು ಬಂದಿರೋದು ನೀನು. ನೀನು ಮೋಟಿವೇಶನ್ ನಮ್ ಡಾಕ್ಟರ್ ಹತ್ರ ತಗೊಳ್ಬೇಕು ನೀನು. ಕ್ಷೇತ್ರದಲ್ಲಿ ಏನ್ ಮಾಡ್ಬೇಕು, ಏನ್ ಕೆಲಸ ಮಾಡ್ಬೇಕು ಅಂತ ಅವ್ರ ಹತ್ರ ನೀನ್ ಪಾಠ ಕಲಿಬೇಕು ನೀನು. ನಿನ್ನಂಗೆ ಎಲ್ಲ ಊಜಿ ಮಾತುಗಳು ಹೇಳ್ಕೊಂಡು ಚೀಪ್ ಆಗಿ ನಾನು 10 ಲೈನ್ ಹೈವೇ ಮಾಡ್ತೀನಿ, ಮೆಟ್ರೋ ತರ್ತೀನಿ ಅಂತ ಅವ್ರು ಯಾವತ್ತೂ ಹೇಳಿಲ್ಲ. ಅವ್ರ ಕ್ಷೇತ್ರಕ್ಕೆ, ಜನರಿಗೆ, ರೈತರಿಗೆ ಕೆರೆಗೆ ನೀರು ತುಂಬಿಸೋರೆ, ಹೈಟೆಕ್ ಮಾರ್ಕೆಟ್ ಇದ್ ಮಾಡೋರೆ, ಹೂವಿನ ಮಾರ್ಕೆಟ್, ಮೆಡಿಕಲ್ ಕಾಲೇಜ್ ತಂದವ್ರೆ, ಪ್ರತಿಯೊಂದು. ನೀನು ಸಿದ್ದರಾಮಯ್ಯ ಹತ್ರ ಮೊನ್ನೆ ಹೋದಾಗ ಹೇಳಿದ್ರಂತೆ, ಸಿದ್ದರಾಮಯ್ಯ ಅವರು ಹೇಳಿದ್ರಂತೆ, ನೀನು ಅನುದಾನ ಕೇಳಕ್ ಹೋದಾಗ ಸುಧಾಕರ್ ಅವರು ಇನ್ 20 ವರ್ಷಕ್ಕಾಗೋಷ್ಟು ಅನುದಾನ ತಂದವ್ರೆ, ಅದನ್ನ ಕಂಪ್ಲೀಟ್ ಮಾಡೋಗು ಅಂತ ಹೇಳಿದ್ರಂತೆ ನಿನಗೆ. ಆ ಮಟ್ಟದಲ್ಲೇ ಸುಧಾಕರ್ ಈ ಚಿಕ್ಕಬಳ್ಳಾಪುರದಲ್ಲಿ ಅಷ್ಟೊಂದು ಕೆಲಸ ಮಾಡೋರೆ. ಅದ್ ಬಿಟ್ಬಿಟ್ಟು ನೀನ್ ಏನೋ ಎಲ್ಲ ಊಜಿ ಮಾತುಗಳು ಹೇಳ್ಕೊಂಡು ನಾನು ನಗರಸಭೆಯಲ್ಲೇ ನಾನು ಖಾತೆಗಳು ಮಾಡಿಸ್ಕೊಡ್ತೀನಿ ಫ್ರೀಯಾಗಿ, ನಮಸ್ತೆ ಚಿಕ್ಕಬಳ್ಳಾಪುರ ಮಾಡ್ತೀನಿ, ಯಾವುದು ಕಂಪ್ಲೀಟ್ ಮಾಡಿಲ್ಲ. ಇವತ್ತು ವಾರ್ಡ್ ವಾರ್ಡ್ ಹೋಗೋಣ ನಡಿ, ನೀನು ಎಲ್ಲೆಲ್ಲೇ ನಮಸ್ತೆ ಚಿಕ್ಕಬಳ್ಳಾಪುರ ಮಾಡಿದ್ಯಾ, ಅಲ್ಲಿ ಜನರಿಗೆ ಏನು ಅನುಕೂಲ ಮಾಡ್ಕೊಟ್ಟಿದ್ಯಾ ಅಂತ ಹೋಗೋಣ ನಡಿ, ಮೀಡಿಯಾ ಜೊತೆಲೆ ಹೋಗೋಣ. ನೀನ್ ಏನು ಮಾಡಲ್ಲ ಈ ಚಿಕ್ಕಬಳ್ಳಾಪುರಕ್ಕೆ, ಬರೀ ನೀನೆಲ್ಲ ಗಾಳಿಯಲ್ಲೇ ಗುಂಡೊಡಿಯೋದು ನೀನು, ಖಾಲಿ ಡಬ್ಬ ಕಲ್ಲ ಕೊಡಿತೀಯ ನೀನು. ಸುಮ್ಮನೆ ನಮ್ಮ ಕ್ಷೇತ್ರದಲ್ಲೇ ನಮ್ಮ ಮಾಜಿ ಶಾಸಕ ನೀನು ಅಯೋಗ್ಯ ಅಂತೀಯ ನೀನು. ಯಾರು ಅಯೋಗ್ಯ ಅಂದ್ಬಿಟ್ಟಿದ್ದು, ಯಾರ್ಯಾರು ಏನೇನು ಸ್ಟೇಟ್ಮೆಂಟ್ ಕೊಡ್ತಾವ್ರೆ ಅಂದ್ಬಿಟ್ಟು ಈ 10 ತಿಂಗಳಲ್ಲಿ ಜನ ನೋಡ್ತಾವ್ರೆ. ನಿಂಗೊಂದು ಬ್ರ್ಯಾಂಡು ಕೊಟ್ಬಿಟ್ಟವ್ರು ಚಿಕ್ಕಬಳ್ಳಾಪುರದಲ್ಲಿ, ಏನ್ ಬಿಟ್ಟು ಏನು ಅಂತಂದಿದ್ದೆ. ಚಿಕ್ಕಬಳ್ಳಾಪುರ ಇಲ್ಲ, ಇಡೀ ಸ್ಟೇಟ್ ಅಲ್ಲೇ ಕೊಟ್ಬಿಟ್ಟವ್ರು ನಿಂಗೆ ಏನೋ ಒಂದು ಬ್ರ್ಯಾಂಡು ಅಂತ. ಇಡೀ ಚಿಕ್ಕಬಳ್ಳಾಪುರನ ಮಾನ ಮರ್ಯಾದೆ ತೆಗಿತಾ ಇದೆಯಾ, ಫಸ್ಟ್ ಅದನ್ನ ಕಾಪಾಡ್ಕೊ ನೀನು. ಚಿಕ್ಕಬಳ್ಳಾಪುರಕ್ಕೆ ಒಳ್ಳೆ ಒಂದು ಕೆಲಸ ಮಾಡಿಸಿ ಕ್ಷೇತ್ರದಲ್ಲೇ ಅಭಿವೃದ್ಧಿ ಮಾಡಿ ಆಮೇಲೆ ಇದು ಮಾಡಿ ನೀನು. ಮಾಜಿ ಸಚಿವರನ್ನ ಬೆಂಬಲಿಗರನ್ನ ಹೆಂಗಂದ್ರೆ ಹಂಗೆ ಮಾತಾಡೋದಲ್ಲ. ನಿನ್ನ ಏನ್ ಬೇಕಾದ್ರೂ ಅನ್ಬೋದು ನಾವು, ರೈಟ್ಸ್ ಐತೆ ಸಂವಿಧಾನದಲ್ಲಿ, ನಿನ್ ಏನ್ ಬೇಕೋ ಅಂತ ಇದೈತೆ. ಆದ್ರೆ ನಿನ್ನ ಮಟ್ಟಕ್ಕೆ ಇಳಿದು ನಾವು ಅನ್ನೋರಲ್ಲ ನಾವು. ನಿನ್ನ ಮಟ್ಟಕ್ಕೆ ಇಳಿದು ನಾವು ಅನ್ನೋರಲ್ಲ ನಾವು. ನೀನ್ ಹೆಂಗೆ ಅಂದ್ರೆ ಊಸುರುಳ್ಳಿ ಇದ್ದಂಗೆ ನೀನು. ನೀನು ಅಧಿಕಾರದಲ್ಲಿ ಮಾಜಿ ಸಚಿವರಿದ್ದಾಗ ಏನ್ ಬೇಕೋ ಎಲ್ಲ ಅನುಕೂಲ ಪಡ್ಕೊಂಡಿದ್ಯಾ, ಅವ್ರ ವೇದಿಕೆ ಹಂಚ್ಕೊಂಡಿದ್ಯಾ, ಎಲ್ಲ ಮಾಡಿದ್ಯಾ. ಇವತ್ತು ಅವ್ರ ಅಧಿಕಾರ ಕಳ್ಕೊಂಡಾಗ ನೀನು ಅವ್ರ ಬಗ್ಗೆ ಎಲ್ಲ ಏನಂದ್ರೆ ಅದೇ ಮಾತಾಡ. ಅವ್ರ ಅಧಿಕಾರದಲ್ಲಿ ಇದ್ದಾಗ ಈ ತರ ಮಾತಾಡಿದ್ರೆ ನೀನು ನಾವು ಒಪ್ಕೊಂತಾ ಇದ್ವಿ.
ಎಲ್ಲ ಪಕ್ಷ ಕಟ್ಟಿದ್ಯಾ? ಇಲ್ಲ. ಏನೋ ಪಕ್ಷಕ್ಕೆ ಏನೋ ನಿನ್ ಕೊಡುಗೆ ಐತಾ? ಇಲ್ಲ. ಬಂದಿದ್ಯಾ ಅಚಾನಕ್, ನೀನು ಗೆದ್ಬಿಟ್ಟಿದ್ಯಾ, ನೀನು ಗೆದ್ದೇನೋ MLA ಆಗಿದ್ಯಾ. ಅಭಿವೃದ್ಧಿ ಮಾಡು, ಕ್ಷೇತ್ರದ ಅಭಿವೃದ್ಧಿ ಮಾಡು, ಒಳ್ಳೆ ಒಂದು ಅನುದಾನ ತಗೊಂಡ್ ಬಾ ಮಾಡು. ಅದ್ ಬಿಟ್ಬಿಟ್ಟಿದ್ದೆ ಅವ್ರ ಮೇಲೆ ಇವ್ರ ಮೇಲೆ ಎಲ್ಲ ಯಾಕೆ ಹೇಳ್ಕೊಂಡಿರ್ತೀಯ ನೀವು? ನಿನ್ ಏನು ಅಂದ್ಬಿಟ್ಟಿದ್ಯ? 2 ದಿವಸ ಹಿಂದೆನೆ ನೋಡ್ತೀವಿ, ಡಿಸ್ಟಿಕ್ ಹೆಡ್ ಕ್ವಾರ್ಟರ್ ಅಲ್ಲಿ ಮಾಡುವಂತ ಗುದ್ಲಿ ಪೂಜೆಗಳು ಇನ್ನೊಂದು ಮತ್ತೊಂದೆಲ್ಲ ನೀನ್ ಚಿಂತಾಮಣಿಯಲ್ಲಿ ಮಾಡ್ದೆ. ನೀನು ನಿನ್ ದಮ್ಮು ತಾಕಂತ ಏನು ಅಂತ ಈ 2 ದಿವಸದಲ್ಲೇ ಹೇಳ್ಬೋದು ನಾವು. ಈ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ ಅಲ್ಲೇ ಮಾಡ್ಬೋದಾಗಿತ್ತು, ನೀನು ಯಾಕೆ ಮಾಡ್ಲಿಲ್ಲ? ಏನು ಅನುದಾನ ತಂದಿಲ್ಲ, ಅದಕ್ಕೋಸ್ಕರ ನೀನೇನು ಮಾಡೋಕ್ಕಾಗಲಿಲ್ಲ ನಿನ್ ಕೈಯಲ್ಲಿ. ಈ ಹಿಂದೆ ನಮ್ಮ ಮಾಜಿ ಶಾಸಕರು ಏನ್ ತಂದಿದ್ರಲ್ಲ ಅದನ್ನೇ ನೀನ್ ಇದ್ ಮಾಡ್ತಾ ಇದೀಯ ಹೊರತು ಏನು ಮಾಡೋಕ್ಕಾಗಲ್ಲ ನಿನ್ ಕೈಯಲ್ಲಿ ಅಷ್ಟೇ.